Audio Jungle.
ಎಲ್ಲರಿಗೂ ಸಕಲ ಸನ್ಮಂಗಳಾನಿ ಭವಂತು, ಇಷ್ಟಕಾಮ್ಯಾರ್ಥ ಪ್ರಾಪ್ತಿ ಸಿದ್ಧಿರಸ್ತು, ಶ್ರೀರಸ್ತು, ಶುಭಮಸ್ತು. ಆಯ್ತಾ? ನೀವೆಲ್ಲರ ನಾಗಲೇಖ ಥರ ನಾವ್ಯಾರು ಮಾಡ್ಲಿಕ್ಕಾಗಲ್ಲ. ಒಬ್ಬೊಬ್ಬರು ಮುಖ್ಯ, ಅತಿ ಮುಖ್ಯ. ಯಾರು? ದೇಶ ಕಾಯುವ ಸೈನಿಕ, ಅನ್ನ ಕೊಡುವ ಕೃಷಿಕ, ಅಕ್ಷರ ಕಲಿಸುವ ಶಿಕ್ಷಕ, ಶಿಕ್ಷಕ, ಶಿಕ್ಷಕ.
ಇದಾದ ನಂತರ
ಹೇಳ್ಬೇಕು ಅಂತಿದ್ದೀರಿ. ಹಂಗಾರೆ ನನ್ನ ದಕ್ಷ ಅಧಿಕಾರಿಗಳಾದಂತಹ ಶ್ರೀ ವೆಂಕಟೇಶ್ ಸರ್ ಅವರು, ಕಗ್ಗಲಿಪುರ ಆರಕ್ಷಕ ನಿರೀಕ್ಷಕರು.
ಸಾಹಿತ್ಯದ ರುಚಿಯನ್ನ, ರಾಹಿ- ಸಾಹಿತ್ಯದ ಕಲೆಯನ್ನ ನಾಡಿನಾದ್ಯಂತ ಪಸರಿಸುವ ನಿಟ್ಟಿನಲ್ಲಿ ಕನ್ನಡಿಗರಾಗಿ ನಾವು ಕೂಡ ಹೆಮ್ಮೆಯಿಂದ ಇವ್ರ ಜೊತೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಇನ್ನೂ ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳು ಸ್ನೇಹಿತರಿಂದ ಬರಲಿ. ನಾಗಭೂಷಣ ನಾಗಲೇಖ, ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ. ಕನ್ನಡ ನಾಡು ನಿಮ್ಮ ಜೊತೆಗಿರುತ್ತೆ. ಕನ್ನಡ ನಾಡು, ನುಡಿ, ಜಲ, ಸಾಹಿತ್ಯ, ಕಲೆ, ಸಾಹಿತ್ಯ ಸಂಭ್ರಮಕ್ಕೆ ನಾವು ಕೂಡ ಜೊತೆ ಇರ್ತೀವಿ ಅಂತ ಹೇಳ್ತಾ, ಭಗವಂತ ನಿಮ್ಮೆಲ್ಲರಿಗೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಆಶೀರ್ವದಿಸಿ ಅಂತ ನಾನು ಕೇಳ್ಕೊಳ್ತೀನಿ.
ಇಲ್ಲೇನಾದ್ರೂ ತಮಗೆ ಬೇರೆ ಪ್ರಮಾಣ ಪತ್ರ ಸಿಕ್ಕಿ ಮಾಡ್ಬೋದು. ಇಲ್ಲೇನಾದ್ರೂ ತಮಗೆ ಬೇರೆ ಪ್ರಮಾಣ ಪತ್ರ ಸಿಕ್ಕಿ ಮಾಡ್ಬೋದು.
ಮಾಡಿದಂತಹ ನನ್ನ ಆತ್ಮೀಯ ಗೆಳೆಯ ನಾಗರಿಕ ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲರೂ ದಯವಿಟ್ಟು ಒಮ್ಮೆ ಚಪ್ಪಾಳೆ ತಟ್ಟಿ ನಾಗರಿಕರವರ ಅಭಿಮಾನವನ್ನು ಸಲ್ಲಿಸಬೇಕು. ರೈತರಿಗೆ, ಸೈನಿಕರಿಗೆ ಸನ್ಮಾನ ಮಾಡತಕ್ಕಂಥ ಶಕ್ತಿ ಭಗವಂತ ತಾಯಿ ಭುವನೇಶ್ವರಿ ದೇವಿ ನಾಗರಿಕ ಅವರು ಕೊಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಸಮ್ಮೇಳನಕ್ಕೆ ನನ್ನನ್ನು ಸರ್ವಾಧ್ಯಕ್ಷರನ್ನಾಗಿ ಮಾಡಿದ್ದಕ್ಕಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ನಿಮಗೆಲ್ಲರಿಗೂ ಅಭಿನಂದನೆಗಳು, ನಮಸ್ಕಾರ. I A S ನಿವೃತ್ತ ಅಧಿಕಾರಿ, ನಿಮ್ಮೆಲ್ಲರ ಸಹಕಾರ ಇರಲಿ. ನಮಸ್ಕಾರ.
How is the Josh? ನೋಡಿದ್ರೆ ಇನ್ನೂ ಎಲ್ಲ ಇನ್ನೂ ಹನ್ನೆರಡು ಅವರ್ ಕಾರ್ಯಕ್ರಮ ಮಾಡಿದ್ರು ನಮ್ಮ.
ಸರ್, ನಮ್ಮ ಶಿವಕುಮಾರ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಸರ್, ದಯವಿಟ್ಟು.